ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಸಿಂಪಲ್ಲಾಗಿ ಉಳಿದಿರುವಂಥ ದೋಸೆ ಹಿಟ್ಟಲ್ಲಿ ರುಚಿಯಾಗಿ ವೆಜಿಟೇಬಲ್ಸ್ನ ಹಾಕಿ ಮಸಾಲ ಪಡ್ಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿ ಮಕ್ಕಳಿಗೆ ಟಿಫನ್ ಬಾಕ್ಸಲ್ಲಿ ಹಾಕಲಿಕ್ಕೆ ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ಹೀಗೆ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಎಲ್ಲರಿಗೂ ಇಷ್ಟವಾಗತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮಾರ್ನಿಂಗ್ ನಾಷ್ಟ ಆಗಿರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇದರಲ್ಲಿ ನಮಗೆ ಕೆಂಪು ಚಟ್ನಿ ಅಥವಾ ತೆಂಗಿನಕಾಯಿ ಚಟ್ನಿ ಯಾವುದಾದ್ರೂ ಹೊಂದತ್ತೆ. ಹಾಗೆ ಕೂಡ ಟೀ ಕಾಫಿಯಲ್ಲಿ ತಿನ್ಬೋದು. ಬೇಕಾಗುವಂಥ ಸಾಮಗ್ರಿಗಳು ಒಂದು
ಅರ್ಧ ಕುಕಂಬರ್.
ಅಂದರೆ ಸೌತೆಕಾಯಿನ ತೆರೆದಿಟ್ಕೊಂಡಿದ್ದೀನಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ರುಚಿಯಾಗಿ ವೆಜಿಟೇಬಲ್ಸ್ನ ಹಾಕಿ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತಾರೆ. ನಂತರ ಇದಿಷ್ಟು ದೋಸೆ ಹಿಟ್ಟು ಉಳಿದಿತ್ತು ನೋಡಿ, ಅಂದರೆ ಇದು ಒಂದು ಮೂರು ನಾಲ್ಕು ಕಪ್ಪದಷ್ಟು ದೋಸೆ ಹಿಟ್ಟಿತ್ತು. ಅದಕ್ಕೆ ಇವಾಗ ಅಡುಗೆಗೆ ಹಾಕುವಂಥ ಸೋಡಾ ಮತ್ತು ಉಪ್ಪು ಹಾಕ್ಕೊಂಡು ವೆಜಿಟೇಬಲ್ಸ್ನ ಹಾಕ್ತಾ ಇದ್ದೀನಿ. ತೆರೆದಿಟ್ಕೊಂಡಿರುವಂಥ ಸೌತೆಕಾಯಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇದಿಷ್ಟು ತರಕಾರಿನ ಹಾಕಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒನ್ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೀನಿ. ಅಂದರೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನು ಹಾಗೆ ಇಟ್ಕೋತಾ ಇದ್ದೀನಿ. ನೀವು ತರಕಾರಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಕೂಡ ನೀವು ಈ ಹಿಟ್ಟೊಳಗೆ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೋರಿ. ಅಂದರೆ ನಾವು ಫ್ರೈ ಮಾಡಿ ಹಾಕಿದರೆ ತಕ್ಷಣ ಮಾಡೋದಕ್ಕೆ ಈಸಿ ಆಗುತ್ತೆ. ನಂತರ ಈ ಥರ ನಾವು ಹಾಗೆ ಹಾಕಿಬಿಟ್ರೆ ಒಂದು ಅರ್ಧ ಗಂಟೆನಾದರೂ ಇಟ್ಟು ಮಾಡಿ ನೋಡಿ, ತುಂಬ ರುಚಿ ಬರುತ್ತೆ. ನಂತರ ಗ್ಯಾಸ್ ಹಚ್ಚಿ ಇಲ್ಲಿ ನಾನು ಇಡ್ಲಿ ಇಡ್ಲಿದು ಒಂದು ಸಟ್ಟಿದೆ, ಅದನ್ನು ಇಟ್ಕೊಂಡಿದ್ದೀನಿ. ಇಟ್ಟು ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಪೂರ್ತಿಯಾಗಿ ಕಾದಿರಬೇಕು. ಕಾದ ನಂತರ ಇಲ್ಲಿ ವೆಜಿಟೇಬಲ್ಸ್ನ ಹಾಕಿಟ್ಕೊಂಡಿರುವಂತಹ ದೋಸಾ ಬ್ಯಾಟರ್ನ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಉಬ್ಬಿ ತುಂಬ ರುಚಿಯಾಗಿ ಬರುತ್ತೆ. ಒಳಗಡೆ ಕೂಡ ತರಕಾರಿ ಎಲ್ಲ ಬೆಂದಿರುತ್ತೆ, ತುಂಬ ರುಚಿ ಕೊಡುತ್ತೆ. ಒಂದು ಸರ್ತಿ ನೀವು ಉಳಿದಿರುವಂಥ ದೋಸೆ ಬ್ಯಾಟರ್ ಅಂದರೆ ದೋಸೆ ಹಿಟ್ಟು ಇದ್ದರೆ ಒಂದು ಸರ್ತಿ ಟ್ರೈ ಮಾಡಿ, ಇಷ್ಟವಾಗುತ್ತೆ ಎಲ್ಲರಿಗೂ, ದೊಡ್ಡವ್ರಿಗೂ ಇಷ್ಟವಾಗುತ್ತೆ, ಹಾಗೆ ಮಕ್ಕಳಿಗೂ ಕೂಡ ಇಷ್ಟವಾಗುತ್ತೆ. ಈ ಹೀಗೆ ನಾವು ಮಾಡೋದ್ರಿಂದ ಯಾವುದೇ ಥರದ್ದು ಚಟ್ನಿ ಕೂಡ ಬೇಕಾಗೋದಿಲ್ಲ. ಬೇಕಿದ್ದರೆ ನಾವು ತೆಂಗಿನಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿನ ಮಾಡ್ಕೊಂಡು ತಿನ್ಬೋದು.
ಒಂದು ಹತ್ತು ನಿಮಿಷ ಆದಮೇಲೆ ಇವಾಗ ತೆಗೆದು ಮತ್ತೆ ಹೊಳಸಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ, ಇನ್ನೂ ಸ್ವಲ್ಪ ಇದು ಬ್ರೌನ್ ಕಲರ್ ಬರಬೇಕು. ಹಾಗಾಗಿ ಮತ್ತೆ ಹೊಳಸಿ ಹಾಕಿ ಇದನ್ನು ಕ್ರಿಸ್ಪಿಯಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಹೀಗೆ ಕೆಂಪಗಾಗಿ ನಾವು ಬೇಯಿಸೋದ್ರಿಂದ ಒಳಗಡೆ ಕೂಡ ತರಕಾರಿ ಚೆನ್ನಾಗಿ ಬೆಂದಿರುತ್ತೆ, ಹಂಗೆ ಕ್ರಿಸ್ಪಿ ಕೂಡ ಬರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ಇದಿಷ್ಟು ಫ್ರೈ ಆದಮೇಲೆ ಇವಾಗ ತೆಗೆದು ಪ್ಲೇಟ್ ಒಳಗೆ ಹಾಕ್ತಾ ಇದ್ದೀನಿ. ಸಿಂಪಲ್ಲಾಗಿ ಅಂದರೆ ದೋಸೆ ಹಿಟ್ಟು ಇದ್ದರೆ ಒಂದು ಸರ್ತಿ ಹೀಗೆ ಮಸಾಲ ಪಡ್ನ ಒಂದು ಸರ್ತಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟವಾಗುತ್ತೆ. ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಸಿಂಪಲ್ಲಾಗಿರುತ್ತೆ. ಈ ಬ್ರೇಕ್ಫಾಸ್ಟ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಒಂದು ಸರ್ತಿ ದೋಸೆ ಬ್ಯಾಟರ್ ಇದ್ದರೆ ಒಂದು ಸರ್ತಿ ಹೀಗೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ತೆಗೆದು ಪ್ಲೇಟ್ ಒಳಗೆ ಹಾಕ್ಕೊಂಡು ಇದನ್ನು ನಾವು ಹಂಗೆ ಟೀ ಕಾಫಿ ಜೊತೆಲಿ ತಿನ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ಇಲ್ಲ ಅಂದರೆ ಕೆಂಪು ಚಟ್ನಿ ಅಥವಾ ತೆಂಗಿನಕಾಯಿ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.